ನಮಸ್ಕಾರ. ಇಂದಿನ ಪಂಚಾಂಗ ಹಾಗೂ raashi bhavishya. ದಿನಾಂಕ ಏಳು ಏಪ್ರಿಲ್ ಎರಡ್ ಸಾವಿರದ ಹದಿನೆಂಟು ಶನಿವಾರ. ಇದು ವಿಳಂಬಿ ನಾಮ ಸಂವತ್ಸರ, ಉತ್ತರಾಯಣ, ವಸಂತ ಋತು, ಚೈತ್ರ ಮಾಸ, ಕೃಷ್ಣ ಪಕ್ಷ ತಿಥಿ ಸಪ್ತಮಿ, ನಕ್ಷತ್ರ ಮೂಲ. ಸೂರ್ಯೋದಯ ಬೆಳಗ್ಗೆ ಆರು ಗಂಟೆ ಹನ್ನೆರಡು ನಿಮಿಷಕ್ಕೆ, ಸೂರ್ಯಾಸ್ತ ಸಂಜೆ ಆರು ಗಂಟೆ ಮೂವತ್ತೊಂದು ನಿಮಿಷಕ್ಕೆ, ಚಂದ್ರ ಉದಯ ಸಂಜೆ ಹನ್ನೆರಡು ಗಂಟೆ ಇಪ್ಪತ್ತೆಂಟು ನಿಮಿಷಗಳಿಗೆ, ಚಂದ್ರಾಸ್ತ ಬೆಳಗ್ಗೆ ಹನ್ನೊಂದು ಗಂಟೆ ಇಪ್ಪತ್ಮೂರು ನಿಮಿಷಕ್ಕೆ. ಇನ್ನು ಶನಿವಾರದ raashi bhavishya ಈ ರೀತಿಯಾಗಿದೆ. ಮೇಷರಾಶಿ, ಕಲಾವಿದರಿಗೆ ಕಲೆಯ ಪ್ರದರ್ಶನದಿಂದ ಪ್ರಶಂಸೆ, ಆರ್ಥಿಕ ವಿಚಾರದಲ್ಲಿ ಸಾಧಾರಣ ಸುಧಾರಣೆ ಇದೆ, ಆಪ್ತರಿಂದ ಸಹಾಯ ಒದಗಿ ಬರುತ್ತದೆ. ವೃಷಭ ರಾಶಿ, ಕಲಾವಿದರಿಗೆ ಕಲೆಯ ಪ್ರದರ್ಶನದಿಂದ ಪ್ರಶಂಸೆ ಇದೆ, ಹಾಗೆ ಆರ್ಥಿಕ ಸಮಸ್ಯೆಗಳು ನಿವಾರಣೆಯಾಗುತ್ತವೆ, ಆಪ್ತರಿಂದ ಸಹಾಯ ಹರಿದು ಬರುತ್ತದೆ. ವೃಷಭ ರಾಶಿ, ಸಾಹಿತ್ಯಕಾರರಿಗೆ ಕಲಾವಿದರಿಗೆ ತಮ್ಮ ಕಲೆಯ ಪ್ರದರ್ಶನದಿಂದ ಸಮ್ಮಾನ ಉಂಟಾಗುತ್ತದೆ, ಆರ್ಥಿಕ ವಿಚಾರದಲ್ಲಿ ಸುಧಾರಣೆ ಇದೆ, ಆಪ್ತರಿಂದ ಸಹಾಯ ಸಹಕಾರ ಒದಗಿ ಬರುತ್ತದೆ. ಮಿಥುನ ರಾಶಿ, ಪತಿ ಪತ್ನಿಯರಲ್ಲಿ ಅನವಶ್ಯಕ ಭಿನ್ನಾಭಿಪ್ರಾಯ, ಖರ್ಚು ಹೆಚ್ಚಾಗುತ್ತದೆ, ನ್ಯಾಯವಾದಿಗಳಿಗೆ ವೈದ್ಯರಿಗೆ ಆರ್ಥಿಕ ಹಿನ್ನಡೆ ಇದೆ, ಮಾನಸಿಕ ಭೀತಿ ಸ್ವಲ್ಪ ಕಾಡಬಹುದು. ಕಟಕ ರಾಶಿ, ಹೊಸ ಯೋಜನೆಯ ಯಶಸ್ಸಿಗೆ ಬಂಧು ಮಿತ್ರರ ಸಹಾಯ, ಕುಟುಂಬದಲ್ಲಿನ ಹೊಂದಾಣಿಕೆಯಿಂದ ಕಾರ್ಯದಲ್ಲಿ ಜಯ ಉಂಟಾಗುತ್ತದೆ, ಹರ್ಷದಿಂದ ಕೂಡಿದ ದಿನವಾಗಿದೆ. ಸಿಂಹರಾಶಿ, ಕುಟುಂಬದಲ್ಲಿನ ಒಮ್ಮತದಿಂದ ವ್ಯಾಪಾರಿಗಳಿಗೆ ವಹಿವಾಟಿನಲ್ಲಿ ನಿರೀಕ್ಷೆಗೆ ಮೀರಿದ ಲಾಭ ಉಂಟಾಗುತ್ತದೆ, ಪತ್ನಿಯ ಕಡೆಯಿಂದ ಸಹಾಯ ಸಹಕಾರ ಒದಗಿ ಬರುತ್ತದೆ. ಕನ್ಯಾ ರಾಶಿ, ಹತ್ತಿರದ ಸಂಬಂಧಗಳಿಂದ ವ್ಯಾಪಾರ ರಂಗದಲ್ಲಿ ಹೆಚ್ಚಿನ ಲಾಭ, ಹೊಸ ಮನೆ ಕಟ್ಟುವ ವಿಚಾರಕ್ಕೆ ಜಯ, ಮಾನಸಿಕ ನೆಮ್ಮದಿ ಇದೆ. ತುಲಾರಾಶಿ, ಒಡಹುಟ್ಟಿದವರಿಂದ ಶುಭ ಕಾರ್ಯಕ್ಕೆ ಆಮಂತ್ರಣ, ಬೆಲೆ ಬಾಳುವ ಉಡುಗೊರೆಗೆ ಅಧಿಕ ಖರ್ಚು, ಶುಭ ಸುದ್ದಿಯಿಂದ ಸಂತೋಷ. ವೃಶ್ಚಿಕ ರಾಶಿ, ಆರ್ಥಿಕ ಮುಗ್ಗಟ್ಟಿನಿಂದ ಕೊಟ್ಟ ಮಾತು ಉಳಿಸಿಕೊಳ್ಳಲು ಹರಸಾಹಸ, ಸಹೋದರಲ್ಲಿ ಕೊಂಚ ಭಿನ್ನಾಭಿಪ್ರಾಯ ಕಾಡಬಹುದು, ಸ್ವಲ್ಪ ಬೇಸರದಿಂದ ಕೂಡಿದ ದಿನವಾಗಿದೆ. ಧನುಸು ರಾಶಿ, ಮಕ್ಕಳಿಗೆ ಉದ್ಯೋಗದಲ್ಲಿ ಮುನ್ನಡೆ ಇದೆ, ಆಧ್ಯಾತ್ಮಿಕ ಉನ್ನತ ವ್ಯಾಸಂಗದಲ್ಲಿ ಆಸಕ್ತಿ ವೃದ್ಧಿಯಾಗುತ್ತದೆ, ತೀರ್ಥ ಕ್ಷೇತ್ರಗಳ ದರ್ಶನದಿಂದ ಸಂತೋಷವಾಗುತ್ತದೆ. ಮಕರ ರಾಶಿ, ಮಾನಸಿಕ ಕ್ಲೇಶಗಳಿಂದ ದುಡುಕು ನಿರ್ಧಾರ ಸಂಭವ, ತಾಯಿಯ ಆರೋಗ್ಯಕ್ಕಾಗಿ ದೂರದ ಊರಿಗೆ ಪ್ರಯಾಣ, ಹಿತಶತ್ರುಗಳ ಕಿರಿಕಿರಿ ಕಾಡಬಹುದು. ಕುಂಭರಾಶಿ, ಮಾತೆಯ ಆರೋಗ್ಯದಲ್ಲಿ ಏರುಪೇರು ಇದೆ, ಸಹೋದರರಲ್ಲಿ ಭಿನ್ನಾಭಿಪ್ರಾಯ ಬರುತ್ತದೆ, ತೀರ್ಥಕ್ಷೇತ್ರ ಯಾತ್ರೆಯಲ್ಲಿ ವಿಚಾರದ ವಿಳಂಬ. ಕೊನೆಯದಾಗಿ ಮೀನರಾಶಿ, ಸಮಾಜದಲ್ಲಿ ಸಾಮಾಜಿಕ ಕಾರ್ಯಗಳಿಗೆ ಪ್ರಶಂಸೆ ಸಿಗುತ್ತದೆ, ಪತಿ ಪತ್ನಿಯರಲ್ಲಿ ಒಮ್ಮತಕ್ಕೆ ಆಪ್ತರಲ್ಲಿ ಸಂತೋಷ ವ್ಯಕ್ತ ಆಗುತ್ತದೆ, ಕ್ಷೇತ್ರ ದರ್ಶನದ ಭಾಗ್ಯವಿದೆ. ಹೀಗಿದೆ ಶನಿವಾರದ raashi bhavishya. ಸರ್ವರಿಗೂ ಶುಭವಾಗಲಿ. ಶುಭ ದಿನ. ಸರ್ವೇ ಜನ ಸುಖಿನೋ ಭವಂತು.
If you like this video ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.